ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಕೆಲವು ದಿನಗಳ ಹಿಂದೆ ಗಣಪತಿ ದೇವರ ವಿಸರ್ಜನೆಯ ಮೆರವಣಿಗೆ ನಡೆಯುವಂಥ ಸಂದರ್ಭದಲ್ಲಿ ಕಲ್ಲು ತೂರಾಟವಾಗಿ ನಂತರ ತೀವ್ರವಾದಂಥ ಹಿಂಸಾಚಾರದಲ್ಲಿ ಅನೇಕ ಹಿಂದೂಗಳ ಮನೆ ಮಟ್ಟುಗಳು, ವ್ಯವಹಾರಗಳನ್ನು ಬೆಂಕಿ ಇಟ್ಟು ನಾಶಪಡಿಸುವಂಥ ಒಂದು ಷಡ್ಯಂತ್ರ ನಡೆದಿದೆ. ಕಳೆದ ವರ್ಷ ಕೂಡ ಅದೇ ಜಾಗದಲ್ಲಿ ಈ ಒಂದು ಮೆರವಣಿಗೆ ಮೇಲೆ ಕಲ್ಲು ತೂರಾಟವಾಗಿದ್ದರೂ ಕೂಡ ಪೊಲೀಸರು ಇದರ ಬಗ್ಗೆ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳದೆ, ಯಾರು ಮತೀಯ ಶಕ್ತಿಗಳಿದ್ದಾರೆ, ಯಾರು ಜಗಳ ಮಾಡಬೇಕು, ಗಲಾಟೆ ಮಾಡಬೇಕು, ನಾಶ ಮಾಡಬೇಕು, ವಿನಾಶ ಮಾಡಬೇಕು, ಹಿಂಸಾಚಾರ ಮಾಡಬೇಕು ಎಂಬತಕ್ಕಂಥ ಮನೋಭಾವ ಇರ್ತಕ್ಕಂಥ ಒಂದು ವರ್ಗದ ಮತೀಯ ಶಕ್ತಿಗಳಿದ್ದಾರೆ, ಅವರಿಗೆ ಪ್ರೋತ್ಸಾಹಿಸುವ ರೀತಿಯಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ನಿರ್ಲಕ್ಷ್ಯವನ್ನು ಮಾಡಿ ಹಿಂದೂಗಳು ನಡೆಸುವಂಥ ಗಣೇಶೋತ್ಸವದ ಮೆರವಣಿಗೆಗೆ ಸೂಕ್ತ ಭದ್ರತೆಯನ್ನು ಒದಗಿಸದೆ ಒಂದು ರೀತಿಯಲ್ಲಿ ಮತೀಯ ಶಕ್ತಿಗಳಿಗೆ ಇದು ನಮ್ಮ ಪರವಾಗಿರ್ತಕ್ಕಂಥ siddaramaiah ಸರ್ಕಾರ ಎಂಬತಕ್ಕಂಥ ಧೈರ್ಯದಿಂದ ಇವತ್ತು ಇಂತಹ ಕೀಚಕವಾಗಿರ್ತಕ್ಕಂಥ, ಅತ್ಯಂತ ಹೀನವಾಗಿರ್ತಕ್ಕಂಥ ಚಟುವಟಿಕೆಗಳು, ಘಟನೆಗಳು ಕರ್ನಾಟಕದ ನಾನಾ ಭಾಗದಲ್ಲಿ ನಡೀತಾ ಇದೆ. ಅದನ್ನು ನಮ್ಮ ಗೃಹ ಮಂತ್ರಿಗಳು ಆಕಸ್ಮಿಕ ಎಂಬ ರೀತಿಯಲ್ಲಿ ಅದನ್ನು ಅತ್ಯಂತ ಸಣ್ಣ ಘಟನೆ ನಡೆದ ರೀತಿಯಲ್ಲಿ ಬಿಂಬಿಸುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದಂಥ ಈ ಸಂದರ್ಭದಲ್ಲಿ ನಾನು siddaramaiah ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ, ಇನ್ನಾದರೂ ನೀವು ರಾಜಧರ್ಮವನ್ನು ಪಾಲಿಸಿ ಕರ್ನಾಟಕದಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ಹಿಂದೂಗಳಿಗೆ ಸೂಕ್ತವಾದ ರಕ್ಷಣೆ ಕೊಡಿ. ಹಿಂದೂಗಳು ಯಾವತ್ತೂ ಕೂಡ ಪ್ರಚೋದನೆಗೆ ಒಳಗಾಗುವುದಿಲ್ಲ ಅಥವಾ ಪ್ರಚೋದನೆಗೆ ಒಳಪಟ್ಟು ಹಿಂಸಾಚಾರದಲ್ಲಿ ತೊಡಗುವುದಿಲ್ಲ. ಆದರೆ ಅವರ ಒಂದು ಒಳ್ಳೆಯತನವನ್ನು ನೀವು ಸರ್ಕಾರದವರು ಅದನ್ನು ಲಘುವಾಗಿ ತೆಗೆದುಕೊಳ್ಳಬಾರ್ದು. ಹಿಂದೂಗಳಿಗೂ ಕೂಡ ರಕ್ಷಣೆ ಈ ರಾಜ್ಯದಲ್ಲಿ ಸಿಗುವಂತಾಗಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೆ. ಚೆಲುವರಾಯಸ್ವಾಮಿ ಯಾರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದಾರೆ ಮಂಡ್ಯದ್ದು ಮತ್ತು ಆ ಕ್ಷೇತ್ರದ ಶಾಸಕರಿದ್ದಾರೆ, ಅವರ ಬೆಂಬಲಿಗರು ಯಾರೆಲ್ಲ ಇದರಲ್ಲಿ ಶಾಮೀಲಾಗಿದ್ದಾರೆ ಅವರನ್ನು ಚಾರ್ಜ್ ಶೀಟ್ನಲ್ಲಿ, ಎಫ್ ಐ ಆರ್ನಲ್ಲಿ ಅವರ ಹೆಸರನ್ನು ತೆಗೆದುಹಾಕುವಂಥ ಪ್ರಯತ್ನದಲ್ಲಿದ್ದಾರೆ. ಇದು ಒಂದು ಕಡೆಯಲ್ಲಿ ಪೊಲೀಸ್ ಇಲಾಖೆ ಸೂಕ್ತವಾದಂಥ ಕ್ರಮವನ್ನು ತೆಗೆದುಕೊಳ್ಳದಿದ್ದರೆ ಇದು ಬೇರೆ ಬೇರೆ ಕಡೆಗಳಲ್ಲಿ ಕರ್ನಾಟಕದಲ್ಲಿ ಇಂತಹ ಘಟನೆಗಳು ಪುನರಾವರ್ತನೆ ಆಗುವಂಥ ಒಂದು ಪ್ರಚೋದನೆ ಕೂಡ ಸರ್ಕಾರವೇ ನೀಡಿದಂತಾಗ್ತದೆ ಅಂತಕ್ಕಂಥ ಒಂದು ಎಚ್ಚರಿಕೆಯ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕರ್ನಾಟಕದಲ್ಲಿ ಹಿಂದೂಗಳಿಗೆ ಯಾವ ರೀತಿಯಲ್ಲಿ ಈ ಸರ್ಕಾರ ನಡೆಸ್ಕೊಳ್ತಿದೆ ಎಂಬುದು ಇದಕ್ಕೆಲ್ಲ ಸಾಕ್ಷಿ ಆಗ್ತಾ ಇದೆ. ಸೊ ನಮ್ಮ ಹಿಂದೂ ಸಮಾಜದವರು ವಿಶೇಷವಾದ ಎಚ್ಚರಿಕೆಯನ್ನು ವಹಿಸುವಂಥ ಅಗತ್ಯ ಇದೆ. ಇಂತಹ ಹಿಂದೂ ವಿರೋಧಿ ಸರ್ಕಾರಗಳು, Siddaramaiah ನಂಥ ಮುಖ್ಯಮಂತ್ರಿಗಳೊಂದಿಗೆ ಇರುವಂಥ ಸರ್ಕಾರವನ್ನು ಆದಷ್ಟು ಶೀಘ್ರದಲ್ಲಿ ನಾವು ಕಿತ್ತೊಗೆಯುವಂಥ ಒಂದು ವ್ಯವಸ್ಥೆ ಆಗಲೇಬೇಕಾಗಿದೆ ಅಂತಕ್ಕಂಥ ಒಂದು ಮಾತನ್ನು ಹೇಳ ಬಯಸ್ತೇನೆ. ಬೆಂಗಳೂರಿನಲ್ಲಿ ಪ್ರತಿಭಟನೆಯಲ್ಲಿ ಕೂಡ ಗಣಪತಿಯ ಮೂರ್ತಿಯನ್ನು ಕೂಡ ಪೊಲೀಸ್ ಜೀಪ್ನಲ್ಲಿ ತಗೊಂಡು ಹೋಗ್ತಾರಂತಾದರೆ ಇವರಿಗೆ ದೇವರ ಬಗ್ಗೆ, ಹಿಂದೂಗಳ ಬಗ್ಗೆ ಸರ್ಕಾರಕ್ಕೆ ಎಷ್ಟು ಒಂದು ರೀತಿಯ ಗಾಂಭೀರ್ಯತೆ ಇದೆ, ಮಮಕಾರ ಇದೆ ಎಂಬುದು ಸ್ಪಷ್ಟವಾಗಿ ತೋರಿಸ್ತದೆ. ಮತ್ತು ನಾನು ಪ್ರಧಾನಮಂತ್ರಿಯವರನ್ನು, ಮೋದಿಯವರನ್ನು ನಾನು ಮೆಚ್ತೇನೆ. ಯಾಕಂದರೆ ಈ ಒಂದು ಘಟನೆಯನ್ನು ಅವರು ನಡೆದ ಕೆಲವೇ ತಾಸುಗಳಲ್ಲಿ ಅದನ್ನು ಅವರು ಖಂಡಿಸಿದ್ದಾರೆ. ಹಾಗಾಗಿ ಇವತ್ತು ನರೇಂದ್ರ ಮೋದಿಯವರನ್ನು ಕೂಡ ನಾನು ವಿಶೇಷವಾಗಿ ರಾಜಧರ್ಮ ಪಾಲನೆ ಮಾಡಿದ್ದಕ್ಕೋಸ್ಕರ ನಾನು ಅವರನ್ನು ಅಭಿನಂದಿಸ್ತೇನೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.